ಉತ್ತರ ಭಾರತದಲ್ಲಿ ಇದರ ಬಗ್ಗೆ ಹೆಚ್ಚು ಅಲ್ಲ.
ಉತ್ತರ ಭಾರತದಲ್ಲಿ ಗೊತ್ತೇ ಇಲ್ಲ ಇದ್ರ ಬಗ್ಗೆ, ಯಾಕಂದ್ರೆ ಈ ತರದಲ್ಲಿ ಬೆಳೆಯೋದೇ ಇಲ್ಲ.
ಹೌದು, ಅದರಲ್ಲೂ ಮಲ್ ಮಲೆನಾಡು ಕರಾವಳಿಯಲ್ಲಿ ಹಾ, ರುಚಿಗೆ ತಕ್ಕ ಉಪ್ಪು ಅಲ್ಲ.
ನಮ್ಮ ಒಂದ್ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಂದ್ರೆ, ಇಲ್ಲ ಅಂದ್ರೆ ಸೌಳು ಆಗತ್ತದು. ಉಪ್ಪು ಹಾಕಿಲ್ಲ ಅಂತಂದ್ರೆ ಜಾಸ್ತಿ ಹಾಕ್ಬಾರ್ದು.
ಹೌದು, ಸೈಂಧವ ಲವಣ.
ನಮಗೆ ಗೊತ್ತಾಗಿದ್ದು ನಮ್ಮ ಧರ್ಮಪತ್ನಿಯಿಂದ.
ಹಾ ಹಾ ಹಾ
ಭಾಗ್ಯ, ಅವ್ರ ಹೆಸರು ಭಾಗ್ಯಶ್ರೀ ಹೆಗ್ಡೆ ಅಂತ.
ಹಾ
ಅವರು ಕುಮಟಾದವರು, ಉತ್ತರ ಕನ್ನಡ.
ಹಾ
ನಮ್ಮ ಕಡೆಗೆ ಇದರದ್ದು ರೆಸಿಪಿಗಳು ಜಾಸ್ತಿ ಮಲೆನಾಡಲ್ಲಿ.
ಹಾ ಹಾ
ಜೋನಿ ಬೆಲ್ಲ ಅಂತಂದ್ರೆ ಇಲ್ಲಿ ನೋಡಿ, ಹೌದು, ಬೇಕಾದ್ರೆ ಅರ್ಸ್ಕೋಬಹುದು.
ಜೇನುತುಪ್ಪದಾಗಿದೆ. ಹಾ, ಇಲ್ಲದ್ರೆ ಹಾಗೆ ಕುಡಿಬೋದು.
ಹಾ, ಕುಡಿಲಿಕ್ಕೆ ಅಂದ್ರೆ ಅರ್ಸ್ಕೊಳ್ಳಿ, ಅನ್ನಕ್ಕೆ ಹಾಕೊಂಡು ಊಟ ಮಾಡ್ಲಿಕ್ಕೂ ಚೆನ್ನಾಗಿರ್ತದೆ.
ಹೌದು ಅಲ್ಲ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಇವತ್ತು ಮಂಜುನಾಥ ಹೆಗ್ಡೆ ಅವರ ಮನೆಯಲ್ಲಿದ್ದೇನೆ.
ನಮಸ್ಕಾರ.
ಇವ್ರ ಪರಿಚಯ ಇದೆ ನಿಮಗೆ. ಇದಕ್ಕಿಂತ ಮೊದಲು ಮೂರು ವಿಡಿಯೋಗಳು ನಮ್ಮ ಚಾನಲ್ ಇವತ್ತು ಬಂದಿದೆ. ಯಾರ್ಯಾರು ಅದನ್ನು ನೋಡಿಲ್ಲ, ನೀವು ನೋಡ್ಕೊಂಡು ಬನ್ನಿ. ತುಂಬಾ ಇನ್ಫಾರ್ಮೇಶನ್ಗಳು ಕೈತೋಟ ಬಗ್ಗೆ, ಟೆರೇಸ್ನ ಬಗ್ಗೆ ಸಿಗ್ತದೆ. ಜೆ ಪಿ ನಗರದ ಅವರ ಮನೆಯ ಮೂರನೇ ಮಹಡಿಯಲ್ಲಿ ನಾನಿದ್ದೇನೆ. ಅವರ ಮನೆಯಲ್ಲಿ ಮಲೆನಾಡು ಭಾಗದಿಂದ ತುಂಬಾ ವೆರೈಟಿಯ ಗಿಡಗಳನ್ನು ತರ್ತಾರೆ. ಅದರಲ್ಲಿ ಅವರು ವಿಶೇಷವಾಗಿರುವಂತಹ ತಂಬುಳಿಗಳು, ಜ್ಯೂಸ್ಗಳು ಇಂಥದ್ದೆಲ್ಲ ಮಾಡ್ತಾರೆ. ಸರ್, ನಾನು ಮೊನ್ನೆ ಪುತ್ತೂರಿಗೆ ಹೋಗಿದ್ದಾಗ ಒಂದು ವಿಡಿಯೋ ಮಾಡಿದ್ದೆ.
ಹ್ಮ್,
ಅವರ ಅದರಲ್ಲಿ ಹೇಳಿದ್ರು ಈ ಒಂದೇ ಲಕ್ಷದ ಜ್ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಅಂತ.
ಹೌದು.
ಅವ್ರು ತೋರಿಸಿಲ್ಲ ವಿಡಿಯೋ ಪೂರ್ತಿ, ಕೃಷಿ ಮಾತು ಹೇಳಿದ್ರು.
ಹ್ಮ್,
ಒಂದು ಹತ್ತಿಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಜನರದ್ದು ಕಮೆಂಟ್, ಒಂದು ಮೂರ್ನಾಲ್ಕು ಜನದ ಪರ್ಸನಲ್ ಮೆಸೇಜ್, ಅದು ಹೇಗೆ ಜ್ಯೂಸ್ ಮಾಡೋದು ಹೇಳ್ಕೊಡಿ ಅಂತ, ಲೇಡೀಸ್ ಇದು ಮೇನ್ ಆಗಿ.
ಹಾ ಹಾ ಇವತ್ತು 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 ಹೇಳಿಕೊಡ್ತೇನೆ ಖಂಡಿತವಾಗಿ.
ಹಾಗಾಗಿ ಅದನ್ನೊಂದು ಹೇಳಿಕೊಡುವಲ್ಲ ಜ್ಯೂಸ್ ಮಾಡೋದು.
ಇದು ಎಲ್ಲ ಒಂದೆಲಗ ನೋಡಿ, ಇದಿಷ್ಟು ಬರ್ತದೆ.
ಹಾ, ಅಂದ್ರೆ ಖಾಲಿ ಎಲೆ ಮಾತ್ರ ಅಲ್ಲ ಅಲ್ಲ ಹಾ ಹಾ
ಇಲ್ಲ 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 ಇಲ್ಲ, ಎಲೆನೂ ಬರ್ತದೆ, ಬಟ್ ಎಲೆ ಜೊತೆಗೆ ಇದನ್ನು ಹಾಕ್ಬೋದು ನೋಡಿ. ಇದಿಷ್ಟನ್ನು ಹಾಕಿ ನಾನು ನಿಮ್ಗೆ ಜ್ಯೂಸ್ ಮಾಡಿ ಕೊಡ್ತೇನೆ, ನೀವು ಕುಡಿದು ನೋಡಿ ಅದನ್ನ ಹೇಗಿರ್ತದೆ ಅಂತ ಒಂದು ನಿಮ್ಮ ಅನುಭವ.
ಹೋಗುವ ನೋಡುವ ಅಲ್ಲ. ಹೌದು, ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಕರೆಕ್ಟ್
ಹಾ, ಪ್ರತ್ಯಕ್ಷ ಅನುಭವ. ಹಾ, ಬರೀ ಮಾತಲ್ಲ, ಪ್ರತ್ಯಕ್ಷ ಅನುಭವ. ಒಣಗಿದೆಲ್ಲ ಇದ್ರೆ ತೆಗೆದಾಕ್ಬಿಡ್ಬೇಕು.
ಅಲ್ಲ.
ಹಾ, ಒಣಗಿದ್ದೆಲ್ಲ ತಿನ್ನಕ್ ಹೋಗ್ಬಾರ್ದು
ಹೌದು,
ನೋಡಿ.
ಒಳ್ಳೇದು ಒಳ್ಳೇದು ಅಂತ ಹೇಳಿ ಅಲ್ಲ.
ಹಾ, ಒಳ್ಳೇದು ಅಂದ್ರೆ ಅದು ಕೆಟ್ಟೋದ್ಮೇಲೆ ಕೆಟ್ಟದೇನದು, ಅದು ಒಳ್ಳೇದಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದೌದು, Correct correct. ಸ್ವಲ್ಪ ತೆಂಗಿನ ತುರಿ ಅಲ್ಲ, ಟೇಸ್ಟಿಗೆಲ್ಲ.
ಹೌದು, ಟೇಸ್ಟಿಗೆ, ಆಮೇಲೆ ಆರೋಗ್ಯಕ್ಕೂ ಒಳ್ಳೇದು.
ಹಾ
ತೆಂಗಿನಕಾಯಿ ಆರೋಗ್ಯಕ್ಕೆ ಒಳ್ಳೇದು.
ಅಲ್ಲ, ಆದ್ರೆ ಎಣ್ಣೆ ಅಂಶದಲ್ಲಿ ಒಮೆಗಾ ತ್ರೀ ಇದೆ ಅಂತ ಹೇಳ್ತಾರಲ್ವ, ಒಂದ್ ಸ್ವಲ್ಪ ತುರಿ ಟೇಸ್ಟಿಗೆಲ್ಲ.
ಹೌದು, ಒಂದ್ ಸ್ವಲ್ಪ ತೆಂಗಿನ ತುರಿ.
ಹಾ, ಇಲ್ಲಾಂದ್ರೆ ಅದ್ರದ್ದು ಗಮ್ಮತ್ತು ಹೆಚ್ಚಾಗ್ತದಲ್ಲ.
ಹೌದು, ಜಾಸ್ತಿನೂ ಹಾಕ್ಬಾರ್ದು, ಸ್ವಲ್ಪ ಸಾಕು.
ಹಾ, ನಮ್ದಿಗೆ ಚಾನಲ್ ಏನಾಗಿದೆ ಅಂದ್ರೆ ಸರ್, ನಿಧಾನಕ್ಕೆ ಕುಕ್ಕಿಂಗ್ ಚಾನಲ್ ಆಗಿ ಕನ್ವರ್ಟ್ ಆಗ್ತದೆ.
ಹ್ಮ್, ಹೌದಾ?
ಫಸ್ಟ್ ಫಸ್ಟ್ ವಿಡಿಯೋ ಇದು. ಅಂದ್ರೆ ಕೆಲವನ್ನ ನಾವು ತೋರಿಸ್ಬೇಕಾಗ್ತದೆ, ಯಾಕಂದ್ರೆ ಇದಕ್ಕೆ ಹೆಚ್ಚು ವ್ಯೂಸ್ ಬರುದಿಲ್ಲ ಅಂತ.
ಹೌದೌದು ಹೌದು ಹೌದು.
ದೊಡ್ಡ ದೊಡ್ಡ ರೆಸಿಪಿ ಅವರು ಇದೆಲ್ಲ ತೋರಿಸುದಿಲ್ಲ, ಹೆಲ್ತ್ ಆಗಿ ಚೆನ್ನಾಗಿರೋದು ಹೇಗೆ ಅಂತ ತೋರಿಸುದಿಲ್ಲ. ಅವರು ಒಳ್ಳೊಳ್ಳೆ ಗೋಬಿ ಮಂಚೂರಿ ಹೇಗೆ ಮಾಡೋದು, ರೊಟ್ಟಿ ಹೇಗೆ ಮಾಡೋದು, ಪನ್ನೀರ್ ಹೇಗೆ ಮಾಡೋದು,
ಇಲ್ಲ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾ ಆ ರೆಸಿಪಿ ಚಾನಲ್ಗಳಿದಾರಲ್ಲ ಅವರು ಇದನ್ನು ತೋರಿಸ್ಬೇಕು ನಿಜವಾಗ್ಲೂ ಅಲ್ಲ.
ಹಾಗಂತ ಹಾ ಹಾಗಂತ ತಿನ್ಬಾರ್ದು ಅಂತಲ್ಲ, ಎಲ್ಲದನ್ನು ತಿನ್ಬೇಕು, ಅತಿ ಆಗ್ಬಾರ್ದು, ಲಿಮಿಟ್ ಇರ್ಬೇಕು.
ಹೌದು, ಲಿಮಿಟ್ ಇರ್ಬೇಕು.
ಅದು ರುಚಿಗೆ, ಇದು ಆರೋಗ್ಯಕ್ಕೆ.
ಹೌದು, ಕರೆಕ್ಟ್. ಭಟ್ ಅಂಡ್ ಭಟ್ ಅಂತ ಒಂದು ಚಾನಲ್ ಇದೆ, ನಮ್ಮ ಸುದರ್ಶನ್ ಭಟ್ರು ಅಂತ ಹೇಳಿ, ನಿಮ್ಗೆ ಗೊತ್ತಿರ್ಬೋದು, ಕಾಸರಗೋಡು ಸೈಡ್ ಅವರು.
ಹಾ ಹಾ
ಅವರು ತುಂಬಾ ಚೆನ್ನಾಗಿ ಈ ರೀತಿ ಹಳ್ಳಿ ರೆಸಿಪಿಗಳನ್ನೆಲ್ಲ ತೋರಿಸ್ತಾರೆ.
ಹಾ ಸ್ವಲ್ಪ ಕಾಯಿಸಿ ಹುರ್ಕೊಂಡ್ರೆ
ಇದು ಉತ್ತರ ಕನ್ನಡದವರು ಕಲ್ಸಿರೋದ, ಮೇಡಮ್ ಕಲ್ಸಿರೋದ?
ಹೌದು ಹೌದು,
ಹೌದಾ ಮೇಡಮ್? ಯಾರ್ಯಾರು ಉತ್ತರ ಕನ್ನಡದವರು ಇದ್ದೀರಿ, ನಿಮ್ಮ ಊರುಗಳನ್ನು ಒಂದು ಕಮೆಂಟ್ ಮಾಡಿ, ಉತ್ತರ ಕನ್ನಡದ ರೆಸಿಪಿ ಅಂತೇಳಿ. ತುಂಬಾ ಕಡೆ ತೋರಿಸಿದ್ದಾರೆ, ಆದರೂ ಕೆಲವೊಂದು ಭಾಗದಲ್ಲಿ ಇದನ್ನು ಹೆಚ್ಚು ಉಪಯೋಗ ಮಾಡ್ತಾರಲ್ಲ. ಇದೆಲ್ಲ ನಮ್ಮ ಭಾರತದಲ್ಲಿ ಮಾತ್ರ ಅಲ್ಲ ಗೊತ್ತಿರೋದು ಈ ರೀತಿ ಸಿಸ್ಟಮ್ಗಳು,
ಭಾರತದಲ್ಲಿ ಮಾತ್ರ, ಭಾರತದಲ್ಲೂ ದಕ್ಷಿಣ ಭಾರತದಲ್ಲಿ ಜಾಸ್ತಿ, ಉತ್ತರ ಭಾರತದಲ್ಲಿ ಗೊತ್ತೇ ಇಲ್ಲ ಇದ್ರ ಬಗ್ಗೆ.
ಉತ್ತರ ಭಾರತದಲ್ಲಿ ಇದರ ಬಗ್ಗೆ ಹೆಚ್ಚು ಅಲ್ಲ.
ಯಾಕಂದ್ರೆ ಈ ತರದಲ್ಲಿ ಬೆಳೆಯೋದೇ ಇಲ್ಲ.
ಹೌದು, ಅದರಲ್ಲೂ ಮಲ್ ಮಲೆನಾಡು ಕರಾವಳಿಯಲ್ಲಿ.
ನಮ್ಮ ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಈ ತರದ್ದು ಬೆಳೆಯಕ್ಕೆ ಸಾಧ್ಯ.
ಹಾ, ಒಂದ್ ಲೋಟ ನೀರಾ?
ಒಂದ್ ಲೋಟನೂ ಬೇಡ, ಸ್ವಲ್ಪ ಹಾಕ್ಲಿ.
ಹ್ಮ್ ಹ್ಮ್
ಜಾಸ್ತಿ ಜಾಸ್ತಿ ನೀರಾದ್ರೆ ಅದು ಗ್ರೈಂಡ್ ಆಗಲ್ಲ.
ನೋಡಿ, ಗ್ರೈಂಡ್ ಆಯ್ತು. ಇಷ್ಟು ಸಾಕಾಗ್ತಲ್ಲ?
ಹಾ, ಸಾಕಷ್ಟಾದ್ರೆ ಬೇಕಾದ್ರೆ ಅರ್ಸ್ಕೋಬಹುದು.
ಹಾ, ಇಲ್ಲಾಂದ್ರೆ ಹಾಗೆ ಕುಡಿಬೋದು.
ಹಾ, ಕುಡಿಲಿಕ್ಕೆ ಅಂದ್ರೆ ಅರ್ಸ್ಕೊಳ್ಳಿ, ಅನ್ನಕ್ಕೆ ಹಾಕೊಂಡು ಊಟ ಮಾಡ್ಲಿಕ್ಕೂ ಚೆನ್ನಾಗಿರ್ತದೆ.
ಹೌದು ಅಲ್ಲ?
ಹೌದು, ಅವಾಗ ಅರ್ಸೋದ್ ಬೇಕಾಗಲ್ಲ,
ಹೌದು, ಅದನ್ನು ಹಾಗೆ ಸ್ವಲ್ಪ ಉಪ್ಪಾಕಿ ಚಟ್ನಿಗೆ ಬೇಕಾದ್ರೂ ಉಪಯೋಗ ಮಾಡ್ಬೋದು ಅಲ್ಲ?
ಮಾಡ್ಬೋದು ಇದನ್ನ. ಹೌದು, ನಾವು ಬಿಸಾಕೋದಿಲ್ಲ ಇದನ್ನ.
ಜ್ಯೂಸ್ ಕೊಟ್ರೆ Correct correct.
ಹಾ,
ಮತ್ತೆ ಮತ್ತೆ ತೆಗಿಬೇಕಲ್ಲ?
ಅಲ್ಲ, ತೆಗಿಬೇಕು ಅಂದ್ರೆ ನಾವು ಮಿಕ್ಸಿ ಹಾಕ್ಬೇಕಿದ್ರೆ ನೀರಾಗಿ ಮಾಡ್ಕೊಳ್ಳಿಲ್ಲ, ಗಟ್ಟಿಯಾಗಿ ಮಾಡಿದೆ.
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಗಟ್ಟಿಯಾಗಿ ಮಾಡ್ಲೆ ಅಂತಂದ್ರೆ ಅದಿಲ್ಲ ಅಂದ್ರೆ ಮಿಕ್ಸಿನಲ್ಲಿ ಗ್ರೈಂಡ್ ಆಗಲ್ಲ.
ಹಾ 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 ಹಾ
ಜೋನಿ ಬೆಲ್ಲ ಅಂತಂದ್ರೆ ಇಲ್ಲಿ ನೋಡಿ, ಹೌದು,
ಜೇನುತುಪ್ಪದಾಗಿದೆ. ಇದು ಹೇಗೆ ಅದು, ಏನು ವಿಶೇಷ ಅದು ಜೋನಿ ಬೆಲ್ಲ ಅಂತ ಹೇಳಿದ್ರೆ? ನಿಮ್ಮ ಭಾಗದಲ್ಲಿ ಹೆಚ್ಚಲ್ಲ ಸಾಗರ ಕಡೆ?
ನಮ್ಮಲ್ಲಿ ಗಟ್ಟಿ ಬೆಲ್ಲ ಮಾಡಲ್ಲ. ಜೋನಿ ಬೆಲ್ಲ ಅಂತಂದ್ರೆ ಈ ಬೆಲ್ಲ ಮಾಡುವ ಸಮಯದಲ್ಲೇನೆ ಪಾಕವನ್ನು ಒಂದು ಹಂತದ ಕಡಿಮೆ ಪಾಕವನ್ನಾಗಿ ತೆಗೆದ್ರೆ ಜೋನಿ ಬೆಲ್ಲ ಆಗ್ತದೆ ಆಗ್ತದೆ ಅದು ಕರೆಕ್ಟಾಗಿ ಸಂಸ್ಕರಣೆ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷ ಅಲ್ಲ ಎರಡು ವರ್ಷ ಇರ್ತದೆ.
ಹಾ ಹಾ ಹ್ಮ್ ಹಾ, ಜೋನಿ ಬೆಲ್ಲ ಆಗಲ್ಲ. ಹಾ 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 ಅಲ್ಲ, ನಾನು ಎಂಟತ್ತು ವರ್ಷದ ಹಿಂದೆ ಜೋನಿ ಬೆಲ್ಲ ಅಂದ್ರೆ ಈ ಸಾವಯವ ಬೆಲ್ಲ ನೀರ್ ಮಾಡುದು ಅನ್ಕೊಂಡೆ.
ಹೌದು, ಅಲ್ಲ,
ಹಂಗೆ ನಾನು ಬಣ್ಣ ಬಣಲೆಯಲ್ಲಿ ನೀರ್ ಮಾಡಿದೆ.
ಹಾ
ನೀರ್ ಮಾಡಿದ ಮೇಲೆ ಕಲ್ಲು ಕಲ್ಲಾದಾಗೆ ಇದೆ ಅದು ಗಟ್ಟಿ ಅದು.
ಹೌದು, ಅಲ್ಲ, ಇದು ಇದು ಬೆಲ್ಲ ಮಾಡ್ಬೇಕಿದ್ರೆ ಮಾಡಿದ್ದು ನೋಡಿ, ಜೇನುತುಪ್ಪ ಇದ್ದಂಗಿದೆ.
ಜೋನಿ ಇಲ್ಲ ಯಾವ್ದು ಇಲ್ಲ ಅಲ್ಲ. ಹಾ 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 ಇದನ್ನ ಎಷ್ಟು ಹಾಕ್ಬೇಕು ಅದಕ್ಕೆ?
ಎರಡು ಸ್ಪೂನು, ಎಷ್ಟು ರುಚಿಗೆ ತಕ್ಕಂಗೆ.
ಹಾ,
ಕೆಲವು ಜನರಿಗೆ ಸಕ್ಕರೆ ಜಾಸ್ತಿ ಬೇಕಾಗಲ್ಲ, ಬೆಲ್ಲ ಜಾಸ್ತಿ ಬೇಕಾಗತ್ತೆ.
ಹೌದು. ಹಾ ಹಾ, ಜೋನಿ ಬೆಲ್ಲ ಎಲ್ಲ ಅಂತ ಮಾಡದೆ ಕೂತ್ಕೋಬೇಕು ಅಂತಿಲ್ಲ, ಯಾವ ಬೆಲ್ಲ ಆದ್ರೂ ಆಗ್ತದೆ ಅಲ್ಲ?
ಕೆಲವು ಜನರಿಗೆ ಕಡಿಮೆ ಸಾಕು. ಹಾ, ಯಾವ ಬೆಲ್ಲ ಆದ್ರೂ ಆಗ್ತದೆ, ಬಟ್ ಜೋನಿ ಬೆಲ್ಲದಲ್ಲಿ ರುಚಿ ಜಾಸ್ತಿ.
ಹೌದು, ಕೆಲವರಿಗೆ ಕೆಲವು ರೀಸನ್ಗಳು ಸಾಕು ಅಂತ.
ಹಾ, ಇಲ್ಲ, ಅದಕ್ಕೆ ಎಂತ ಮಾಡೋದು ಅಂತ ಅವರಿಗೆ ಅಲ್ಲ.
ಸರ್ ನಮ್ಮಲ್ಲಿ ಜೋನಿ ಬೆಲ್ಲ ಇಲ್ಲ, ಅದಕ್ಕೆ ನಾವು ಮಾಡ್ತಾ ಇಲ್ಲ.
ಒಂದ್ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಂದ್ರೆ, ಇಲ್ಲ ಅಂದ್ರೆ ಸೌಳು ಆಗತ್ತದು.
ಹಾ, ರುಚಿಗೆ ತಕ್ಕ ಉಪ್ಪು ಅಲ್ಲ?
ಉಪ್ಪು ಹಾಕಿಲ್ಲ ಅಂತಂದ್ರೆ ಜಾಸ್ತಿ ಹಾಕ್ಬಾರ್ದು.
ಹೌದು, ಸೈಂಧವ ಲವಣ. ಹಾ
ಅದಕ್ಕೆ ಒಂದ್ ಸ್ವಲ್ಪ ಬೆಣ್ಣೆ ತೆಗೆದಿರುವ ಮಜ್ಜಿಗೆ, ಬೆಣ್ಣೆ ಇರಬಾರ್ದು.
ಹಾ, ಬೆಣ್ಣೆ ತೆಗ್ ಹೌದಲ್ಲ?
ಮೊಸರಿಗೆ ನೀರು ಹಾಕ್ಬಿಟ್ಟು ಮಜ್ಜಿಗೆ ಮಾಡಿ ಹಾಕಿದ್ರೆ ಚೆನ್ನಾಗಿರಲ್ಲ. ಇದಕ್ಕೆ ಬೆಣ್ಣೆ ಇರಬಾರ್ದು.
ಹಾ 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 ಬೆಣ್ಣೆ ತೆಗ್ದಿರ್ಬೇಕಲ್ಲ.
ಹಾ, ಬೆಣ್ಣೆ ತೆಗೆದಿರೋ ಮಜ್ಜಿಗೆ.
ಹಾ, ಈಗ ಸಿಹಿ ಆಯ್ತು, ಹುಳಿ ಆಯ್ತು, ಎಲ್ಲ ಆಯ್ತಲ್ಲ ಅದರಲ್ಲಿ.
ಹ್ಮ್, ಎಲ್ಲ ಆಯ್ತು, ಒಗರ ಆಯ್ತು.
ಹಾ ಹಾ, ಅದರೊಟ್ಟಿಗೆ ನಿಮ್ಗೆ ಇದು ತೆಂಗಿನದು ಹಾಲಾಯ್ತು, ಎಣ್ಣೆ ಅಂಶ ಸೇರ್ಕೊಳ್ತು.
ಹಾ, ಸಾಕು ಸಾಕು. ತೆಂಗಿನ ಹಾಲಾಯ್ತು, ಎಣ್ಣೆ ಅಂಶ ಸೇರ್ಕೊಳ್ತು.
ಇಷ್ಟೆಲ್ಲ ಮಾಡಿದ್ರೆ ಗ್ಯಾರಂಟಿ ಮಕ್ಕಳೆಲ್ಲ ಕುಡಿಬಹುದು ಇದನ್ನು ಅಲ್ಲ?
ಎಲ್ಲರೂ ಕುಡಿಬೋದು. ನಾನು ನಿಮ್ಗೆ ಕುಡಿದು ತೋರಿಸ್ತೇನೆ ಗ್ಲಾಸ್. ನಮ್ಮನೆಯಲ್ಲಿ ದಿನ ರಾತ್ರಿ ಊಟಕ್ಕೆ ಒಂದು ತರ ಜ್ಯೂಸ್ ಇದ್ದೇ ಇರುತ್ತೆ.
ಹಾ, ಪ್ರತಿನಿತ್ಯ.
ಹೌದು, ಒಂದ್ ದಿವಸ ಲೆಮನ್ ಗ್ರಾಸ್ ಮಾಡ್ತೀವಿ, ಅದೇ ನಿಂಬೆ ಹುಲ್ಲು ಉಂಟಲ್ಲ ಅದನ್ನ ಮಾಡ್ತೀವಿ.
ಹಾ, ಹೌದೌದೌದು. ಹಾ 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 ಅಲ್ಲ,
ಒಂದ್ ದಿವಸ ಇದನ್ನ ಮಾಡ್ತೀವಿ, ಇನ್ನೊಂದ್ ದಿವಸ ದೊಡ್ಡ ಪತ್ರೆ, ಒಂದ್ ದಿವಸ ಗರ್ಕೆದು.
ಹ್ಮ್ ಸ್ನೇಹಿತರೆ, ಸೂಪರ್ ಆಗಿದೆ. ಯಾರು ಬೇಕಾದ್ರೂ ಮಾಡ್ಬೋದು ಮತ್ತು ಯಾರು ಬೇಕಾದ್ರೂ ಕುಡಿಬಹುದು ಅಲ್ಲ?
ಆರೋ ಆರೋಗ್ಯವಂತದ್ದು.
ಹೌದೌದೌದು, ಆದ್ರೆ ಟೇಸ್ಟ್ ಚೆನ್ನಾಗಿದೆ.
ಹಾ
ಯಾಕೆ ನಾನು ಸುಮ್ಮನೆ ನಿಮ್ಗೇನೋ ಹೇಳಕ್ಕೆ ಅಥವಾ ಇನ್ಯಾರೋ ವೀಕ್ಷಕರಿಗೆ ಹೇಳಕ್ಕೆ ಅಲ್ಲ, ಯಾಕಂದ್ರೆ ಅವ್ರು ಮಾಡಿದ್ರೆ ಗೊತ್ತಾಗುತ್ತೆ ಇದ್ರ ಟೇಸ್ಟ್.
ಹೌದಾ, ಅವರೇ ಮಾಡ್ಲಿ, ಈ ವಿಧಾನದಲ್ಲಿ ಅವ್ರು ಮಾಡ್ಲಿ.
ಹೌದು. ಹ್ಮ್ ಕರೆಕ್ಟ್.
ಟೇಸ್ಟ್ ಬಂದಿಲ್ಲ ಅಂದ್ರೆ ನನಗೆ ಹೇಳಿ,
ಹೌದು, ಸೂಪರ್ ಇದೆ ಟೇಸ್ಟ್. ಎಷ್ಟು ಬೇಕಾ ಕುಡಿಬೋದು ಇದು. ಇದನ್ನು ಇನ್ನೇನು ಕೋಲ್ಡ್ ಮಾಡಿದ್ರೆ ಇದು ಕತೆ ಬೇರೆ ಆಗ್ಬೋದು ಅಲ್ಲ?
ಎಷ್ಟು ಬೇಕಾದ್ರೂ ಕುಡಿಬೋದು. ಹೌದು ಹೌದು, ಭಾರಿ ಚೆನ್ನಾಗಿರತ್ತೆ, ರುಚಿಯಾಗಿರತ್ತೆ, ಆರೋಗ್ಯವಾಗಿರತ್ತೆ.
ಕೋಲ್ಡ್ ಹಾಕಿದ್ರೆ ಕರೆಕ್ಟ್. ನೋಡಿ, ಈ ರೀತಿಯ ಎಲ್ಲ ರೆಸಿಪಿಗಳು ಪ್ರಾರಂಭ ಆಗಿರೋದು ನಮ್ಮ ಮನೆಯ ಒಂದು ಅಡಿಗೆ ಕೋಣೆಯಿಂದ.
ಹೌದು,
ಹಾಗೆ ನಿಮ್ಗೆ ಈ ಒಂದೆಲಗ ಒಳ್ಳೇದು ಅದೆಲ್ಲರಿಗೂ ಗೊತ್ತಿತ್ತು, ಆದ್ರೆ ಇದರ ಟೇಸ್ಟ್ ಗೊತ್ತಿರ್ಲಿಲ್ಲ, ಮತ್ತೆ ಇದನ್ನ ಹೇಗೆ ಮಾಡೋದು ಗೊತ್ತಿರ್ಲಿಲ್ಲ. ನಿಮ್ಗೆ ಹೇಗೆ ಈ ರೆಸಿಪಿ ಗೊತ್ತಾಯ್ತು?
ನಮಗೆ ಗೊತ್ತಾಗಿದ್ದು ನಮ್ಮ ಧರ್ಮ ಪತ್ನಿಯಿಂದ.
ಹಾ ಹಾ ಹಾ
ಭಾಗ್ಯ, ಅವ್ರ ಹೆಸರು ಭಾಗ್ಯಶ್ರೀ ಹೆಗ್ಡೆ ಅಂತ.
ಹಾ
ಅವರು ಕುಮಟಾದವರು, ಉತ್ತರ ಕನ್ನಡ.
ಹಾ
ನಮ್ಮ ಕಡೆಗೆ ಇದರದ್ದು ರೆಸಿಪಿಗಳು ಜಾಸ್ತಿ ಮಲೆನಾಡಲ್ಲಿ.
ಹಾ. ಹಾ
ಈಗ ನಮ್ಮನೇಲೂ ನಾವೇನ್ ಮಾಡ್ತೀವಿ ಅಂದ್ರೆ ಪ್ರತಿ ದಿವಸ ರಾತ್ರಿ ಊಟ ಆದ ಮೇಲೆ ಒಂದೊಂದು ಈ ತರದ ಜ್ಯೂಸ್, ಒಂದು ಒಂದು ಲೋಟ ಜ್ಯೂಸನ್ನು ಕುಡದೆ ಕುಡಿತೀವಿ.
ಹಾ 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 ಹಾ
ಒಂದು ದಿವಸ ಆ ಒಂದೆಲಗ ಜ್ಯೂಸ್ ಮಾಡ್ತಾರೆ ಮನೆಯಲ್ಲಿ, ಇನ್ನೊಂದ್ ದಿವಸ ಲೆಮನ್ ಗ್ರಾಸ್ ನಿಂಬೆ ಹುಲ್ಲು ಅದ್ರದ್ದು ಮಾಡ್ತೀವಿ, ಇನ್ನೊಂದ್ ದಿವಸ ದೊಡ್ಡ ಪತ್ರದ್ ಮಾಡ್ತೀವಿ, ಇನ್ನೊಂದ್ ದಿವಸ ಗ್ರಾಸ್ದ್ ಮಾಡ್ತೀವಿ.
ಹಾ. ಹಾ ಹಾ. ಹೌದು ಹಾ ಹಾ ಹ್ಮ್
ಈ ತರ ಪ್ರತಿ ದಿವ್ಸನೂ ವಾರಕ್ಕೆ ಏಳು ದಿವಸ ಆಗೋಷ್ಟುನು ಏಳು ತರದ ರೆಸಿಪಿಗಳನ್ನ ರಾತ್ರಿ ಜ್ಯೂಸನ್ನು ಕುಡದೆ ಕುಡಿತೀವಿ.
ಹ್ಮ್. ಹಾ. ಹಾ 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 ಅಲ್ಲ ಅಲ್ಲ, ಸುಲಭದಲ್ಲಿ ಮಾಡಬಹುದು.
ಪ್ರತಿ ದಿವಸನೂ ಕುಡಿತೀವಿ. ಪ್ರತಿಯೊಬ್ಬರು ಮಾಡ್ಬೋದು ಅದನ್ನ, ಸುಲಭದಲ್ಲಿ ಮಾಡ್ಬೋದು.
ಕರೆಕ್ಟ್.
ಸುಲಭದಲ್ಲಿ ಮಾಡ್ಬೋದು ಅಂತಂದ್ರೆ ಟೆರೆಸ್ ಮೇಲ್ಗಡೆ ನಾಲ್ಕು ಗಿಡ ಹಾಕೋಬೇಕು, ಅಂಗಡಿನಲ್ಲಿ ಸಿಗಲ್ಲ ಇದು.
ಹೌದು, ಕರೆಕ್ಟ್. ಹೌದು, ತೋಟ ಇದ್ದವರು ಅವ್ರ ಪಕ್ಕ ಮನೆ ಪಕ್ಕದಲ್ಲಿ ಹಾಕೋಬಹುದು.
ತೋಟ ಇದ್ದವರು, ಹಳ್ಳಿಯಲ್ಲಿ ಇದ್ದವರು ತೋಟದಲ್ಲಿ ನೋಡಿ ಈ ತರದ್ ಹಾಕೊಂಡ್ರೆ ಏನಿಲ್ಲ, ಒಂದು ಫೈವ್ ಬೈ ಫೈವ್ ನಲ್ಲಿ ಹಾಕೊಂಡು ಎಲ್ಲದನ್ನು ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ ಅಂತ ಬೋರ್ಡ್ ಹಾಕೊಂಡ್ಬಿಡ್ಬೇಕು.
ಕರೆಕ್ಟ್.
ಅದಕ್ಕೆ ಹಾಕೊಂಡ್ಬಿಡ್ಬೇಕು.
ಹೌದು, ಕರೆಕ್ಟ್.
ಅದಕ್ಕೆ ಸೋಮವಾರ ಈ ತರದ್ ಮಾಡ್ಕೊಂಡ್ರೆ ಏಳು ದಿವಸಕ್ಕೆ ಏಳು ತರದ್ದು ರೆಸಿಪಿ ಗಿಡಗಳನ್ನ ಹಾಕೊಳ್ಳಿ, ಆರೋಗ್ಯವಂತ ಜ್ಯೂಸ್ ದಿನ ರಾತ್ರಿ.
ಹೌದು. ಹಾ, ಆರೋಗ್ಯವಂತ ಜ್ಯೂಸ್ ಅಲ್ಲ.
ಹೌದು,
ಇದನ್ನೇ ಮತ್ತೆ ದೊಡ್ಡ ದೊಡ್ಡ ನ್ಯಾಚುರೋಪತಿ ಹಾಸ್ಪಿಟಲ್ಗಳಲ್ಲಿ ಹೋಗಿ ಕುಡಿತಾರೆ ಇದನ್ನೇ ದುಡ್ಡು ಕೊಟ್ಟು.
ಹ್ಮ್ ಇದನ್ನೇ ದುಡ್ಡು ಕೊಟ್ಟು ಕುಡಿಯೋದು, ಇದನ್ನೇ ಪುಡಿ ಮಾಡಿ ಅವರು ಮೆಡಿಸಿನ್ ಮಾಡಿ ಕಳ್ಸೋದು, ಆ ಏನೋ ಮಾಡಿ ಮಾಡ್ತಾರೆ.
ಇದಕ್ಕೆ ಒಂದಕ್ಕೆ ಆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇರ್ತದೆ ಅದೆಲ್ಲ. ಅವ್ರು ಏನೋ ಹಾಕಿ ಏನೋ ಮಾಡೋದು, ಸಾರು ಮಾಡೋದು. ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದನ್ನ ಮನೇಲೇ ಮಾಡ್ಕೋಬೋದಲ್ಲ. ಹಾ, ಯಾವುದೇ ಖರ್ಚಿಲ್ಲ ಇದಕ್ಕೆ.
ಹೌದು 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 ಹೌದು.
ಆಮೇಲೆ ಆರೋಗ್ಯ
ಇದು ನಮ್ಮ ಚಾನಲ್, ಕೃಷಿ ಚಾನಲ್. ಇದು ಫಸ್ಟ್ ಟೈಮ್ ಇದು ಒಂದು ರೆಸಿಪಿ ಅಂತ ತೋರಿಸಿರೋದು.
ರೆಸಿ ರೆಸಿಪಿ ಆಗ್ಲಿ, ಇದರಿಂದ ನಿಮ್ ಚಾನಲ್ ಚೆನ್ನಾಗಾಗ್ಲಿ, ಎಲ್ಲ ನಾಲ್ಕಾರು ಜನರಿಗೆ ತಲುಪ್ಲಿ, ಅದು ರಾಜ್ಯದ ಎಲ್ಲಾ ಜನತೆಗೆ ತಲುಪ್ಲಿ.
ಕರೆಕ್ಟ್. ಹೌದು, ನೋಡಿ, ಕರೆಕ್ಟ್. ಯಾರ್ಯಾರು ನೋಡ್ತಿದ್ದೀರ ನೋಡಿ ಈ ಚಾನಲ್, ಈ ವಿಡಿಯೋ ಏನಾದ್ರು ತುಂಬಾ ವೈರಲ್ ಆದ್ರೆ, ಇದನ್ನ ವೈರಲ್ ಮಾಡಿದ್ರೆ ನೀವೇನಾದ್ರು ಗ್ಯಾರಂಟಿ ಸರ್ ಉಳಿದಿರೋ ಆರಿದೆ ಅಲ್ಲ ನಿಮ್ದು, ಅದನ್ನು ತೋರಿಸುವ.
ಹೌದು, ಖಂಡಿತ ಖಂಡಿತ ಹೇಳ್ಕೊಡ್ತೇನೆ ಅದರದ್ದು.
Thank you.
Okay, ನಮಸ್ಕಾರ.